Hello friends, hello friends, hello friends,
Hello friends, hello friends.
Dancing, dancing that fire, fire. I love to see how you move, darling. Oh, baby, please.
Hello friends, ನಾನು ಚಿಕನ್ ಡ್ರೈ ಮಾಡ್ತಾಯಿದ್ದೀನಿ. ಅಲ್ಲಿ ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ, ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ ಆಲ್ರೆಡಿ. ಮತ್ತು ಇದು ಸಾಂಬಾರು ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಒಂದು ಅವರೆಕಾಳು ದಪ್ಪ ಹುಣಸೆಹಣ್ಣು, ಶುಂಠಿ, ಒಂದು ದಪ್ಪ ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ದಪ್ಪದು ಎರಡು ಈರುಳ್ಳಿ, ಇಷ್ಟನ್ನು ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ಪೈಸಿ ಐಟಮ್ಸ್ಗಳು ಹಾಕ್ತೀನಿ, ಅವಾಗ ತೋರಿಸ್ತೀನಿ. ಚಕ್ಕೆ, ಲವಂಗ, ಮಗ್ಗು ಮತ್ತು ಮೆಣಸು, ಜೀರಿಗೆ ಹಾಕ್ತೀನಿ. ಮತ್ತು ಅದು ಫ್ರೈ ಮಾಡುವಾಗ ಅರಿಶಿನ ಪುಡಿ, ಉಪ್ಪು, ಎಣ್ಣೆ ಸೇರಿಸ್ತೀನಿ, ಆವಾಗ ತೋರಿಸ್ತೀನಿ. ಇಷ್ಟೇ ಸಾಕು, ಇದಿಷ್ಟಿದ್ದರೆ ಡ್ರೈ ಮಾಡ್ಬೋದು, ಸೂಪರಾಗಿರುತ್ತೆ. ನೀವು ಒಮ್ಮೆ ಮಾಡಿ ನೋಡಿ, ಟೇಸ್ಟ್ ನೋಡಿ ಮಾಡಿ. ಮತ್ತು ಮನೇಲಿ ಏನಾದರೂ ಸಾಂಬಾರು ಅಥವಾ ತಿಳಿಸಾರು, ರಸಮು ಅಥವಾ ಇನ್ನೇನಾದರೂ ಇದ್ದರೆ ಅಥವಾ ನಂಚ್ಕೊಳ್ಳೋಕೆ ಏನೂ ಇಲ್ಲ ಅಂದರೆ ಸಹ ಮಾಡ್ಕೋಬೋದು. ಹಾಗಾಗಿ ಒಂದು ಇಲ್ಲಿ ನೋಡಿ ಚಕ್ಕೆ ಹಾಕ್ತಾಯಿದ್ದೀನಿ. ಇಷ್ಟು ಕಟ್. ಇವಾಗ ಇದನ್ನು ಮಿಕ್ಸಿ ಮಾಡ್ತೀನಿ, ಆವಾಗ ನಿಮಗೆ ತೋರಿಸ್ತೀನಿ. ಇವಾಗ ನೋಡಿ ರುಬ್ಬಿದೆ, ಅದು ಅದು ಈ ಥರ ಆಯಿತು. ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಗಸಗಸೆ, ಮರ, ಮಗ್ಗು ಇಷ್ಟನ್ನು ಹಾಕಿ ರುಬ್ಕೊಂಡಿದ್ದೀನಿ. ಇದನ್ನು ಅದೆಲ್ಲ ಆದಮೇಲೆ ಹಾಕ್ತೀನಿ, ಆವಾಗ ತೋರಿಸ್ತೀನಿ. ಇವಾಗ ಬಾಣಲೆ ಇಟ್ಟಿದ್ದೇನೆ, ಸ್ಟವ್ ಹಚ್ಚಿದ್ದೇನೆ. ಇವಾಗ ನಾನು ಎರಡು ಸ್ಪೂನ್ ಎಣ್ಣೆ ಹಾಕ್ತೀನಿ. ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕಿ, ಎರಡು ಸ್ಪೂನ್ ಹಾಕಲೇಬೇಕು. ಇಲ್ಲಾಂದರೆ ಏನಾಗುತ್ತೆ, ಅದು ಎಲ್ಲ ಕಚ್ಕೊಬಿಡುತ್ತೆ ಬಾಣಲೆಗೆ, ಪಾತ್ರೆಗೆ, ಎಣ್ಣೆ ಪಾತ್ರೆ. ಈಗ ಉಪ್ಪು ಹಾಕ್ತಾಯಿದ್ದೀನಿ, ಅರಿಶಿನ ಪುಡಿ ಹಾಕ್ತೀನಿ. ಇದು ಇವಾಗ ವಾಟ್ರ್ ಕಂಟೆಂಟ್ ಹೋಗೋ ತನಕ ಮುಚ್ತೀನಿ, ನಂತರ ತೋರಿಸ್ತೀನಿ ನಿಮಗೆ.
ನೋಡಿ, ಇವಾಗ ಇದರಲ್ಲಿ ಒಂದು ಸ್ವಲ್ಪನೂ ವಾಟರ್ ಇಲ್ಲ, ಡ್ರೈ ಆಗಿದೆ. ಇವಾಗ ನಾನೇನು ಮಾಡ್ತೀನಿ, ಸ್ವಲ್ಪ ಬಿಸಿ ನೀರು ಸೇರಿಸ್ತೀನಿ. ಇವಾಗ ಈ ಬಿಸಿ ನೀರೆಲ್ಲ ಖಾಲಿ ಆಗಬೇಕು, ಅದು ಬೆಂದು ಚೆನ್ನಾಗಿ ಅದು ಬೆಂದೋಗುತ್ತೆ. ಇವಾಗ ನೋಡಿ, ಈ ಥರ ಆಗಿದೆ, ಇದು ಡ್ರೈ ಆಗಿದೆ. ಈಗ ನಾನು ಖಾರ ಹಾಕ್ತೀನಿ ಇದಕ್ಕೆ, ರುಬ್ಕೊಂಡಿದ್ದೀನಲ್ಲ ಇದನ್ನು ಸೇರಿಸ್ತೀನಿ. ಇವಾಗ ಹಸಿರು ಮೆಣಸನ್ನು ಸೇರಿಸ್ತೀನಿ, ಯಾಕಂದರೆ ಇದು ಖಾರ ಇರಲಿ ಅಂತ. ಎಣ್ಣೆಲಿ ಕರೆದುಬಿಟ್ರೆ ಖಾರ ಕಡಿಮೆ ಆಗಿಬಿಡುತ್ತೆ ಅಂತ ನನ್ನ ಕಾನ್ಸೆಪ್ಟು. ಇದನ್ನು ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ತೀನಿ, ಅರ್ಧ ಸ್ಪೂನು. ಎಲ್ಲ ಮಸಾಲೆನ ಸೇರಿಸಿ ಮಾಡಿರುವಂಥ ಪುಡಿ ಇದು. ಎಲ್ಲ ಸ್ಪೈಸಿ ಐಟಮ್ಸ್ ಎಲ್ಲ ಹಾಕಿ ಮಾಡಿರುವಂಥ ಏನೇ ನಾನ್ ವೆಜ್ ಅಥವಾ ಗೀ ರೈಸ್ ಅಥವಾ ಬಾತ್ ಐಟಮ್ಸ್ಗಳಿಗೆ ನಾನು ಒಂದು ಸ್ಪೂನ್ ಹಾಕ್ತೀನಿ. ಅದು ಇದು ಫ್ರೆಂಡ್ಸ್ ಏನು ಸೂಪರಾಗಿದೆ ಅಂತ. ಇದೇ ಥರದಲ್ಲಿ ನಾನು ಚಾಕ್ನ ಮಾಡ್ತೀನಿ, ಅದನ್ನು ನಿಮಗೆ ಒಂದಿನ ತೋರಿಸ್ಕೊಡ್ತೀನಿ. ಸೂಪರಾಗಿರುತ್ತೆ, ನೀವು ಸಹ ನಿಮ್ಮ ಮನೆಯಲ್ಲಿ ಮಾಡಿ. ಎಲ್ಲರೂ ಇಷ್ಟಪಡ್ತಾರೆ, ಗಂಡಸರಂತೂ ಮನೆಯಲ್ಲಿ ಅದು ಮಾಡಿದಾಗ. ಇದೇ ಸ್ಟೈಲು. ಇದನ್ನು ನಮಗೆ ಒಲೆ ಇರಲ್ವಲ್ಲ, ಇದರಲ್ಲೇ ಸಹ ಮಾಡ್ಬೋದು, ಹಂಚಿಟ್ಬಿಟ್ಟು ಚೆನ್ನಾಗಿ. ಅದೊಂದು ದಿನ ಮಾಡಿ ತೋರಿಸ್ತೀನಿ. ಇದು ಇಷ್ಟ ಆಯ್ತು. ಈಗ ಎಲ್ಲ ಕರೆಕ್ಟಾಗಿರುತ್ತೆ. ಸ್ವಲ್ಪ ಹಾಕ್ತೀನಿ, ಮೊದಲೇ ಹಾಕಿದ್ದೀನಲ್ಲ ಅದಕ್ಕೋಸ್ಕರ ಚೂರ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಏನು ಸಖತ್ತಾಗಿದೆ. ಇವಾಗ ಇದು ಆಯಿತು. ಇದೊಂದು ಫೋರ್ ಮಿನಿಟ್ ಇರಲಿ ಸ್ಲೋಲಿ, ನಂತರ ಮುಗಿಸ್ತೀನಿ, ಅವಾಗ ತೋರಿಸ್ತೀನಿ. ವಾವ್, ಸಾಂಬಾರು ಸೊಪ್ಪು ಹಾಕ್ತಿದ್ದೀನಿ. ಈಗ ಮುಗೀತು, ಸ್ಟವ್ ಆಫ್ ಮಾಡ್ತೀನಿ.
ಇಷ್ಟು ಫ್ರೆಂಡ್ಸ್, ಮುಗೀತು. ಹಲೋ ಫ್ರೆಂಡ್ಸ್, ನಾನು ಈ ದಿನ ಚಿಕನ್ ಡ್ರೈ ಮಾಡಿದ್ದೀನಿ. ಸೂಪರಾಗಿದೆ, ನೀವು ಒಂದ್ಸರಿ ಮಾಡ್ಕೊಳ್ಳಿ. ತುಂಬ ಸಿಂಪಲ್ಲು ಅಂತ ಇಂಗ್ರೀಡಿಯೆಂಟ್ಸ್ ಏನೂ ಹಾಕಿಲ್ಲ, ಮನೇಲಿ ಏನಿದೆ ಅದರಲ್ಲೇ ಮಾಡಿದ್ದೀನಿ. ನನ್ನ ಹತ್ರ ಬೇಳೆ ಸಾರಿತ್ತು, ಅದಕ್ಕೋಸ್ಕರ ಸೈಡ್ ಮಾಡಿದ್ದೀನಿ ಸೈಡ್ಸು. ನೀವು ಸಹ ಈ ಥರ ಮಾಡ್ಕೊಳ್ಳಿ, ಒಂದ್ಸರಿ ಟೇಸ್ಟ್ ನೋಡಿ, ಸೂಪರಾಗಿರುತ್ತೆ. ಹಾಗೆಯೇ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.